ಆತ್ಮೀಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇಂದು ನಾವು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಬಿ ಎ ಮೂರನೇ ಸೆಮಿಸ್ಟರ್ನ ಇತಿಹಾಸ ಪಠ್ಯಕ್ರಮದ ಭಾಗವಾಗಿರುವ ಕುತುಬುದ್ದೀನ್ ಐಬಕರ ಒಂದು ಕುರಿತು ಅಧ್ಯಯನ ಮಾಡಿದ್ದೇವೆ. ಈ ಒಂದು ಭಾಗದಲ್ಲಿ ನಾವು ಕುತುಬುದ್ದೀನ್ ಐಬಕರ ಆರಂಭಿಕ ಜೀವನ, ಅವರ ಏಳಿಗೆ, ಜೊತೆಗೆ ಗುಲಾಮಿ ವಂಶದ ಸ್ಥಾಪನೆ, ಸುಲ್ತಾನಾಗಿದ ನಂತರ ಕುತುಬುದ್ದೀನ್ ಐಬಕರು ಮಾಡಿರ್ತಕ್ಕಂಥ ಸೈನಿಕ ಸಾಧನೆಗಳು, ಜೊತೆಗೆ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಕುತುಬುದ್ದೀನ್ ಐಬಕರ ಕೊಡುಗೆಗಳು ಯಾವ್ಯಾವ ಇದ್ದುವು ಅಂತಕ್ಕಂಥದ್ದನ್ನು ನಾವು ಅಧ್ಯಯನವನ್ನು ಮಾಡಿದ್ದೇವೆ. ವಿದ್ಯಾರ್ಥಿಗಳೇ, ಇದಕ್ಕಿಂತ ಹಿಂದಿನ ಭಾಗದಲ್ಲಿ ನಾವು ದೆಹಲಿ ಸುಲ್ತಾನರ ಆಳ್ವಿಕೆಯ ಒಂದು ಸ್ಥಾಪನೆಯ ಹಿನ್ನೆಲೆಯನ್ನು ಅರ್ಥ ಮಾಡ್ಕೊಂಡಿದ್ವಿ, ಓದಿದ್ವಿ. ಯಾವ ರೀತಿ ದೆಹಲಿ ಸುಲ್ತಾನರ ಸಾಮ್ರಾಜ್ಯ ಭಾರತದಲ್ಲಿ ಸ್ಥಾಪನೆಯಾಯಿತು, ಜೊತೆಗೆ ಅದರ ಹಿನ್ನೆಲೆಯ ಅಂಶಗಳು ಯಾವುವು ಅನ್ನೋದನ್ನು ನೋಡಿದ್ವಿ. ಯಾರು ಹಿಂದಿನ ವಿಡಿಯೋ ನೋಡಿಲ್ಲ ಅವರು ಮತ್ತೊಮ್ಮೆ ಆ ವಿಡಿಯೋವನ್ನು ನೋಡಿ. ವಿದ್ಯಾರ್ಥಿಗಳೇ, ಕ್ರಿಶಕ ಹನ್ನೆರಡು ನೂರ ಆರರಲ್ಲಿ ಭಾರತದಲ್ಲಿ ಪ್ರಪ್ರಥಮ ಮುಸ್ಲಿಮರ ಆಳ್ವಿಕೆ ಪ್ರಾರಂಭ ಆಗುತ್ತೆ. ಅದನ್ನು ನಾವು ದೆಹಲಿ ಸುಲ್ತಾನರ ಆಳ್ವಿಕೆ ಅಂತ ಕರಿತೀವಿ. ಈ ಗಜ್ನಿ ಮತ್ತು ಘೋರ್ ಪ್ರಾಂತ್ಯದಲ್ಲಿ ಆಳ್ವಿಕೆ ಮಾಡ್ತಕ್ಕಂಥ ಮೊಹಮ್ಮದ್ ಘೋರಿಯ ಪ್ರಾಂತ್ಯಾಧಿಕಾರಿಯಾಗಿರ್ತಕ್ಕಂಥ ಕುತುಬುದ್ದೀನ್ ಐಬಕ್ ಏನು ಮಾಡ್ತಾನೆ, ಭಾರತದಲ್ಲಿ, ಅದರಲ್ಲೂ ಉತ್ತರ ಭಾರತದಲ್ಲಿ ಏನಪ್ಪ ಅಂತಂದರೆ ಪ್ರಪ್ರಥಮ ಮುಸ್ಲಿಂ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ವಿದ್ಯಾರ್ಥಿಗಳೇ, ನಾವು ಪ್ರಪ್ರಥಮ ಗುಲಾಮಿ ಸಂತತಿ ನಾವು ಹಿಂದಿನ ಭಾಗದಲ್ಲಿ ನೋಡಿದ್ವಿ. ದೆಹಲಿ ಸುಲ್ತಾನರ ಒಂದು ಒಟ್ಟು ಕಾಲಾವಧಿ ಕ್ರಿಶಕ ಹನ್ನೆರಡು ನೂರ ಆರರಿಂದ ಹದಿನೈದು ನೂರ ಇಪ್ಪತ್ತಾರರವರೆಗೆ ಒಟ್ಟು ಮುನ್ನೂರ ಇಪ್ಪತ್ತು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾರೆ. ಅದರಲ್ಲಿ ಒಟ್ಟು ಐದು ವಂಶಗಳು ಆಳ್ವಿಕೆ ಮಾಡಿದ್ವು: ಗುಲಾಮಿ, ಖಿಲ್ಜಿ, ತುಗ್ಲಕ್, ಸೈಯದ್, ಲೋಧಿ. ಇದರಲ್ಲಿ ಮೊಟ್ಟ ಮೊದಲನೇದು ಗುಲಾಮಿ ಸಂತತಿ. ಈ ಗುಲಾಮಿ ಸಂತತಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಯಾರಪ್ಪ ಅಂತಂದರೆ ಕುತುಬುದ್ದೀನ್ ಐಬಕ್. ಈ ಕುತುಬುದ್ದೀನ್ ಐಬಕ್ ಬಹಳಷ್ಟು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ವ್ಯಕ್ತಿ. ಹೇಗಂತಂದರೆ ಭಾರತದಲ್ಲಿ ಏನಪ್ಪ ಅಂದರೆ ಪ್ರಪ್ರಥಮ ಮುಸ್ಲಿಂ ರಾಜ್ಯವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ನಮಗೆ ಕುತುಬುದ್ದೀನ್ ಐಬಕ್ ಅವರಿಗೆ ಸಲ್ಲುತ್ತೆ. ಜೊತೆಗೆ ಗುಲಾಮಿ ಮನೆತದ ಆಡಳಿತವನ್ನು ಕೂಡ ಏನಪ್ಪ ಅಂದರೆ ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ಕುತುಬುದ್ದೀನ್ ಐಬಕ್ ಅವರಿಗೆ ಸಲ್ಲತಕ್ಕಂಥದ್ದು. ಇವರು ಗುಲಾಮಿ ವಂಶದಲ್ಲಿ ಏನಪ್ಪ ಅಂತಂದರೆ ಒಟ್ಟು ಕ್ರಿಶಕ ಹನ್ನೆರಡು ನೂರ ಆರರಿಂದ ಕ್ರಿಶಕ ಹನ್ನೆರಡು ನೂರ ತೊಂಬತ್ತರವರೆಗೆ ಎಂಬತ್ನಾಲ್ಕು ವರ್ಷಗಳ ಕಾಲ ಆಳ್ವಿಕೆ ಮಾಡಲಾಗುತ್ತೆ. ಈ ಎಂಬತ್ನಾಲ್ಕು ವರ್ಷಗಳ ಕಾಲದ ಆಡಳಿತದಲ್ಲಿ ಹಲವಾರು ಸುಲ್ತಾನರು ಆಳ್ವಿಕೆಯನ್ನು ಮಾಡ್ತಾರೆ. ಅದರಲ್ಲಿ ಪ್ರಖ್ಯಾತರಾಗಿರ್ತಕ್ಕಂಥ ಸುಲ್ತಾನರಪ್ಪ ಅಂತಂದರೆ ಸ್ಥಾಪಕನಾಗಿರ್ತಕ್ಕಂಥ ಕುತುಬುದ್ದೀನ್ ಐಬಕ್, ಇಲ್ತಮಶ್, ರಜಿಯಾ ಸುಲ್ತಾನ್, ಬಲ್ಬನ್ ಇವರೆಲ್ಲರೂ ಗುಲಾಮಿ ಸಂತತಿಯ ಪ್ರಖ್ಯಾತ ಸುಲ್ತಾನರು. ಇವರಲ್ಲದೆ ಇನ್ನೂ ಹಲವರು ಏನಪ್ಪ ಆಳ್ವಿಕೆ ಮಾಡ್ತಾರೆ, ಆದರೆ ಅಷ್ಟು ದೀರ್ಘಾವಧಿಯಾಗಿ ಆಳ್ವಿಕೆ ಅವರು ಮಾಡಲ್ಲ ಮತ್ತು ಅಷ್ಟು ಅವರ ಆಳ್ವಿಕೆ ಪ್ರಸಿದ್ಧಿ ಕೂಡ ಪಡೆದಿಲ್ಲ. ಒಟ್ಟು ಕಾಲಾವಧಿ ಕ್ರಿಶಕ ಹನ್ನೆರಡು ನೂರ ಆರರಿಂದ ಹನ್ನೆರಡು ನೂರ ತೊಂಬತ್ತು, ಎಂಬತ್ನಾಲ್ಕು ವರ್ಷಗಳ ಕಾಲಾವಧಿ ಅನ್ನೋದನ್ನು ನೀವು ನೆನಪಲ್ಲಿಡಬೇಕು.
ಒಂದ್ಸಲ ನೋಡಿ, ದೆಹಲಿಯನ್ನಾಗಿರ್ತಕ್ಕಂತಹ ಐದು ರಾಜಮನೆತನಗಳು. ಆ ಕಾಲಾವಧಿ ನೆನಪಿರಿ ವಿದ್ಯಾರ್ಥಿಗಳೇ, ಕ್ರಿಶಕ ಹನ್ನೆರಡು ನೂರ ಆರರಿಂದ ಹದ್ ಹದಿನೈದು ನೂರ ಇಪ್ಪತ್ತಾರರವರೆಗೆ ಐದು ಮನೆತನಗಳು: ಗುಲಾಮಿ, ಖಿಲ್ಜಿ, ತುಗ್ಲಕ್, ಸೈಯದ್, ಲೋಧಿ. ಜೊತೆಗೆ ಇವರ ಆಳ್ವಿಕೆ ಕಾಲಾವಧಿ ನೋಡ್ಕೊಳ್ಳಿ. ಇಲ್ಲಿ ಅವರ ಆಳ್ವಿಕೆ ಮಾಡಿರ್ತಕ್ಕಂಥ ಒಟ್ಟು ವರ್ಷಗಳನ್ನು ಗಮನಿಸಿದಾಗ ದೆಹಲಿ ಸುಲ್ತಾನರಲ್ಲಿ ಅತ್ಯಂತ ದೀರ್ಘಾವಧಿಗೆ ಆಳ್ವಿಕೆಯನ್ನು ಮಾಡಿರ್ತಕ್ಕಂಥ ನಮಗೆ ಕಂಡುಬರುತ್ತೆ ತುಗ್ಲಕ್ ಸಂತತಿ. ಒಟ್ಟು ತೊಂಬತ್ತು ಎರಡು ವರ್ಷಗಳ ಕಾಲ ಏನಪ್ಪ ಅಂದರೆ ಅವರು ಆಳ್ವಿಕೆಯನ್ನು ಮಾಡ್ತಾರೆ. ಅದರಲ್ಲಿ ಗುಲಾಮಿ ಸಂತತಿಯ ಸುಲ್ತಾನರಲ್ಲಿ ನೋಡಿದಾಗ ಒಟ್ಟು ಏನಪ್ಪ ಅಂತಂದರೆ ಎಂಬತ್ನಾಲ್ಕು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾರೆ. ಅದರಲ್ಲಿ ಪ್ರಮುಖರಾಗಿರ್ತಕ್ಕಂಥ ನಾನು ಕೆಂಪಿನನ್ನು ಹೈಲೈಟ್ ಮಾಡಿದ್ದೀನಿ, ಕುತುಬುದ್ದೀನ್ ಐಬಕ್, ಇಲ್ತಮಶ್, ರಜಿಯಾ ಸುಲ್ತಾನ್, ಬಲ್ಬನ್. ಜೊತೆಗೆ ಮುಂದೆ ಅವರ ಕಾಲಾವಧಿಯನ್ನು ನೀವು ಗಮನಿಸಬಹುದು. ವಿದ್ಯಾರ್ಥಿಗಳಿಗೆ ನಾವು ಕುತುಬುದ್ದೀನ್ ಐಬಕ್ರವರ ಕುರಿತೇನಪ್ಪ ಅಂದರೆ ಪರಿಚಯವನ್ನು ಮಾಡ್ಕೊಳ್ಳೋಣ. ಈಗಾಗಲೇ ನಾವು ಹಿಂದೆ ಹೇಳಿದ್ವಿ, ಕುತುಬುದ್ದೀನ್ ಐಬಕ್ ಗುಲಾಮಿ ಸಂತತಿಯ ಸ್ಥಾಪಕ ಮತ್ತು ದೆಹಲಿಯಲ್ಲಿ ದೆಹಲಿ ಸುಲ್ತಾನರ ಭಾರತದಲ್ಲಿ ದೆಹಲಿ ಸುಲ್ತಾನರ ಆಳ್ವಿಕೆಯ ಪ್ರಾರಂಭಿಸವನ್ನ ಮಾಡಿದವರು ಕುತುಬುದ್ದೀನ್ ಐಬಕ್ ಅಂತಕ್ಕಂಥದ್ದು. ನಿಮಗೆ ಮುಂದೆ ಈ ಐಬಕ್ ಅಂತಕ್ಕಂಥ ಪದ ಇಲ್ಲ, ಆ ಐಬಕ್ ಅಂತ ಪದ ಎರಡು ರೀತಿಯ ಅರ್ಥವನ್ನು ಕೊಡುತ್ತೆ. ಒಂದು, ಚಂದ್ರನಂತೆ ಮುಖವನ್ನು ಉಳ್ಳವನು ಅಂತ. ಅಂದ್ರೇನು, ಆ ಐಬಕ್ ಅಂತಕ್ಕಂಥ ಪದ ಚಂದ್ರನಂತೆ ಮುಖವುಳ್ಳವನು ಅಂತಕ್ಕಂಥ ಒಂದು ರೀತಿಯ ಅರ್ಥ ಕೊಡುತ್ತೆ. ಮತ್ತೊಂದು ಕಡೆ ಅಶಕ್ತ ಬೆರಳುಳ್ಳವನು, ಎರಡೂ ರೀತಿಯ ಅರ್ಥವನ್ನು ನಮಗೆ ಕೊಡುತ್ತೆ ಅಂತ ಇತಿಹಾಸದ ಒಂದು ಅಧ್ಯಯನದಿಂದ ನಮಗೆ ತಿಳಿದುಬರುತ್ತೆ. ಇವನು ಕುತುಬುದ್ದೀನ್ ಐಬಕನ ಆಳ್ವಿಕೆ ಯಾವ ವರ್ಷ ಪ್ರಾರಂಭ ಮಾಡ್ದ? ಕ್ರಿಶಕ ಹನ್ನೆರಡು ನೂರ ಆರರಿಂದ ಸ್ವತಂತ್ರವಾಗಿ ಆಳ್ವಿಕೆಯನ್ನು ಮಾಡೋದಕ್ಕೆ ದೆಹಲಿಯಲ್ಲಿ ಪ್ರಾರಂಭವನ್ನು ಮಾಡ್ದ. ಹಾಗಾಗಿ ಇವನನ್ನು ದೆಹಲಿ ಸುಲ್ತಾನರ ಸಾಮ್ರಾಜ್ಯದ ಸ್ಥಾಪಕ ಅಂತ ನಾನು ಇವನನ್ನು ಕರಿತೀವಿ. ಇದು ಒಂದು ಒಂದು ಸಣ್ಣ ಪರಿಚಯ. ಹೀಗೆ ಅವನು ಯಾವ ರೀತಿಯ ಒಂದು ಆರಂಭಿಕ ಜೀವನ ಇತ್ತು ಅಂತಕ್ಕಂಥದ್ದು ಈಗ ನೋಡೋಣ. ಕುತುಬುದ್ದೀನ್ ಐಬಕನ ಆರಂಭಿಕ ಜೀವನ. ವಿದ್ಯಾರ್ಥಿಗಳೇ, ಮಧ್ಯಕಾಲೀನ ಭಾರತ ಇತಿಹಾಸದಲ್ಲಿ ದೆಹಲಿಯಲ್ಲಿ ಏನಪ್ಪಾ ಅಂದರೆ ಭಾರತದಲ್ಲಿ ದೆಹಲಿಯ ದೆಹಲಿ ಸುಲ್ತಾನರ ಆಳ್ವಿಕೆಯನ್ನು ಪ್ರಾರಂಭಿಸಿರ್ತಕ್ಕಂಥ, ಸ್ಥಾಪನೆ ಮಾಡಿರ್ತಕ್ಕಂಥ ಕುತುಬುದ್ದೀನ್ ಐಬಕನ ಆರಂಭಿಕ ಜೀವನವನ್ನು ನಮಗೆ ತಿಳ್ಕೊಳ್ಳೋದಕ್ಕೆ ಹೆಚ್ಚಿನ ಆಧಾರಗಳಿಲ್ಲ, ಐತಿಹಾಸಿಕ ಮಾಹಿತಿಯ ಕೊರತೆ ನಮಗೆ ಇಲ್ಲಿ ಕಾಡುತ್ತೆ. ಹಾಗಾಗಿ ಅವನ ಒಂದು ಜೀವನವನ್ನು ತಿಳಿದುಕೊಳ್ಳೋದಕ್ಕೆ ಸ್ವಲ್ಪ ಸ್ವಲ್ಪ ಆಧಾರಗಳು ಲಭ್ಯ ಇದ್ದಾವೆ. ಅವನ ಆಸ್ಥಾನದ ಕವಿಗಳು ರಚಿಸಿರ್ತಕ್ಕಂತಹ ಗ್ರಂಥಗಳ ಆಧಾರದಿಂದ ಸ್ವಲ್ಪ ಮಾಹಿತಿ ನಮಗೆ ಗೊತ್ತಾಗುತ್ತೆ ಅಂತಕ್ಕಂಥ ನಮ್ಗೆ ಗೊತ್ತಾಗುತ್ತೆ. ಅದರಿಂದ ನಮಗೆ ಗೊತ್ತಿರ್ತಕ್ಕಂಥ ಅಂಶಗಳೇನು ಗೊತ್ತಾಗುತ್ತಪ್ಪ ಅಂತಂದರೆ, ಅವನೊಬ್ಬ ಒಂದು ತುರ್ಕಿಸ್ತಾನದಲ್ಲಿರ್ತಕ್ಕಂಥ ಒಂದು ಅತ್ಯಂತ ಬಡ ಕುಟುಂಬದಲ್ಲಿ ಜನಿಸಿದ ಅಂತಕ್ಕಂಥದ್ದನ್ನು. ಹಾಗಾಗಿ ಬಡ ಕುಟುಂಬದಲ್ಲಿ ಜನಿಸಿರೋ ಕಾರಣದಿಂದ ಬಹಳ ಪರಿಶ್ರಮ ಪಟ್ಟೇನಪ್ಪ ಅಂದರೆ ಅವನು ಉನ್ನತ ಸ್ಥಾನಕ್ಕೆ ಬರ್ತಾನೆ.
ಬಡ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥವನು ದೆಹಲಿ ಸುಲ್ತಾನರ ಸ್ಥಾಪಕ ಆಗಬೇಕು ಅಂತಕ್ಕಂಥ ಒಂದು ಉನ್ನತ ಸ್ಥಾನಕ್ಕೆ ಬರುವಷ್ಟರಲ್ಲಿ ಬಹಳಷ್ಟು ಪರಿಶ್ರಮ ನಮಗೆ ಅವನಿಗೆ ಕಾಣುತ್ತೆ. ಇವನಿಗೆ ಸ ಪ್ರಾರಂಭದಲ್ಲಿ ಗುಲಾಮನಾಗಿ ಏನಪ್ಪ ಅಂತಂದರೆ ಮಾರಾಟ ಮಾಡಲಾಗುತ್ತೆ. ಒಂದು ನಿಶಾಪುರದ ಖಾಜಿ ಇರ್ತಾನೆ, ಫಕ್ರುದ್ದೀನ್ ಅಬ್ದುಲ್ ಅಜೀಜ್ ಕೂಫಿ ಅಂತಕ್ಕಂಥ ಖಾಜಿ. ಆ ಖಾಜಿ ಇವನನ್ನು ಗುಲಾಮನಾಗಿ ಖರೀದಿ ಮಾಡಿ ಅವನಿಗೇನು ಮಾಡ್ತಾನೆ, ಕುತುಬುದ್ದೀನ್ ಐಬಕನಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾನೆ. ಆ ಖಾಜಿ ಈ ಐಬಕನ್ನ ತನ್ನ ಮಕ್ಕಳಲ್ಲಿಯೇ ಇವನನ್ನೂ ಕೂಡ ಒಬ್ಬ ಮಗನಂತ ತಿಳಿದು ಒಂದು ಒಳ್ಳೆಯ ಶಿಕ್ಷಣ ಕೊಡಿಸ್ತಾನೆ, ಜೊತೆಗೆ ಸೈನಿಕ ತರಬೇತಿ ಕೊಡಿಸ್ತಾನೆ, ಓದು ಬರಹನ್ನು ಕಲಿಸಿ ಇವನನ್ನು ಬಹಳಷ್ಟು ಏನಪ್ಪ ಅಂದರೆ ಒಬ್ಬ ಉತ್ತಮ ಪ್ರಜೆಯಾಗಿ, ಉತ್ತಮ ವ್ಯಕ್ತಿಯಾಗಿ ಏನಪ್ಪ ಅಂದರೆ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತಾನೆ. ಈ ರೀತಿಯಾಗಿ ಅವನು ಬಡ ಕುಟುಂಬದಲ್ಲಿ ಜನಿಸಿದ್ರೂ ಕೂಡ ಆ ಫಕ್ರುದ್ದೀನ್ ಅಬ್ದುಲ್ ಅಜೀಜ್ ಕೂಫಿ ಅಂತಕ್ಕಂಥ ಖಾಜಿಯ ಕಾರಣದಿಂದ ಎಲ್ಲ ರೀತಿ ಏನಪ್ಪ ಅಂತಂದ್ರೆ ಸೈನಿಕ ತರಬೇತಿ ಪಡೆದು ಒಬ್ಬ ಪ್ರತಿಭಾವಂತ ಸೈನಿಕನಾಗಿ ಕೂಡ ಹೊರಹೊಮ್ಮತಾನೆ. ನಂತರ ಈ ಕುತುಬುದ್ದೀನ್ ಐಬಕ್ಕು ಹಲವರ ಒಂದು ಇದಕ್ಕೇನಪ್ಪ ಅಂದರೆ ಗುಲಾಮನಾಗಿ ಒಬ್ಬರಿಂದ ಒಬ್ಬರಿಗೆ ಮಾರಾಟವನ್ನು ಮಾಡ್ತಾ ಬರ್ತಾನೆ. ನಾವು ನೆನ್ಪಿಟ್ಕೋಬೇಕು, ಹಿಂದೆ ಇವನು ಇವನು ಬಡ ಕುಟುಂಬದಲ್ಲಿ ಜನಿಸಿರೋ ಕಾರಣದಿಂದ ಇವನು ಏನು ಮಾಡ್ಲಾಗ್ತದೆ ರೀ, ಗುಲಾಮನನ್ನಾಗಿ ಏನಪ್ಪ ಅಂದರೆ ಮಾರಾಟವನ್ನು ಮಾಡ್ತಾರೆ ಅಂತ. ಯಾರಿಗೆ ಮಾಡಿದ್ರು? ನಿಶಾಪುರದಲ್ಲಿ. ಯಾರನ್ನ? ಫಕ್ರುದ್ದೀನ್ ಅಬ್ದುಲ್ ಅಜೀಜ್ ಕೂಫಿ ಅಂತಕ್ಕಂಥವನಿಗೆ ಖಾಜಿ ಮಾರಿದ್ರು ಅಂತ ತಿಳ್ಕೊಂಡಿದ್ವಿ. ಆದರೆ ಇವನನ್ನು ಅದೇ ರೀತಿ ಏನಪ್ಪ ಅಂದರೆ ಹಲವಾರು ಜನರಿಗೆ ಮಾರಾಟ ಆಗುತ್ತಾನೆ, ಮೂರ್ನಾಲ್ಕು ಜನರಿಗೆ. ನಿಶ್ ಮೊದಲನೇದಾಗಿ ನಿಶಾಪುರಕ್ಕೆ ತಂದು ಖಾಜಿಗೆ ಮಾರಾಟ ಆಯಿತು. ಈ ಖಾಜಿ ಏನಪ್ಪ ಅಂದರೆ ಮರಣದ ನಂತರ ಈ ಫಕ್ರುದ್ದೀನ್ ಅಬ್ದುಲ್ ಅಜೀಜ್ ಕೂಫಿ ಅಂತಕ್ಕಂಥ ಖಾಜಿ ತೀರ್ಕೊಂಡ ಮೇಲೆ ಆ ಖಾಜಿಯ ಮಕ್ಕಳು ಏನು ಮಾಡ್ತಾರೆ, ಇವನನ್ನು ಬೇರೆಯವ್ರಿಗೆ ಮಾರಾಟ ಮಾಡ್ತಾರೆ. ಆ ಬೇರೆಯವ್ರಿಗೆ ಮಾರಾಟ ಮಾಡಿದ ನಂತರ ಅವನು ಕೂಡ ಏನು ಮಾಡ್ತಾನೆ, ಬೇರೆಯವರಿಗೆ ಆ ಬೇರೆಯವರು ಮಾರಾಟ ಮಾಡಿದ ನಂತರ ಘೋರಿಯಲ್ಲಿ ಆ ಖರೀದಿ ಮಾಡಿರ್ತಕ್ಕಂಥ ವ್ಯಕ್ತಿ ಘೋರಿ ತಂದಿದ್ದಾಗ ಘೋರಿಯಲ್ಲಿ ಮೊಹಮ್ಮದ್ ಘೋರಿ ಏನು ಮಾಡ್ತಾನೆ, ಇವನನ್ನು ಮೊಟ್ಟ ಮೊದಲೇನಪ್ಪ ಅಂತಂದರೆ ಖರೀದಿಯನ್ನು ಮಾಡ್ತಾನೆ. ಈ ರೀತಿಯಾಗಿ ಕುತುಬುದ್ದೀನ್ ಐಬಕ್ಕು ಬಡ ಕುಟುಂಬದಲ್ಲಿ ಜನಿಸಿದ ನಂತರ ಫಕ್ರುದ್ದೀನ್ ಅಬ್ದುಲ್ ಅಜೀಜ್ ಕೂಫಿಯಿಂದ ಸೈನ್ ಒಂದು ಸೈನಿಕ ತರಬೇತಿ, ಓದು, ಶಿಕ್ಷಣ ಪಡೆದು ಅವನ ಮಕ್ಕಳಿಂದ ಮಾರಾಟ ಆಗ್ತಾ ಬಂದು ಕೊನೆಯಲ್ಲಿ ಮೊಹಮ್ಮದ್ ಘೋರಿ ಏನಪ್ಪ ಅಂದರೆ ಅವನಿಗೆ ಘೋರ್ ಪ್ರಾಂತ್ಯದಲ್ಲಿ ಗುಲಾಮನಾಗಿ ಏನಪ್ಪ ಅಂದರೆ ಖರೀದಿ ಮಾಡ್ತಾನೆ. ಹಾಗಾಗಿ ಇವನೊಬ್ಬ ಮೂಲತಃ ಗುಲಾಮ. ಯಾರು? ಕುತುಬುದ್ದೀನ್ ಐಬಕ್. ಈ ಗುಲಾಮನಾಗಿರ್ತಕ್ಕಂಥ ಕುತುಬುದ್ದೀನ್ ಐಬಕ್ಕು ಹೇಗೆ ದೆಹಲಿ ಸಾಮ್ರಾಜ್ಯದ ಸ್ಥಾಪನೆ ಮಾಡೋಷ್ಟರಲ್ಲಿ ಉನ್ನತ ಹಂತವನ್ನು ಹೇಗೆ ಪಡಿತಾನೆ, ತನ್ನ ಜೀವನದಲ್ಲಿ ಹೇಗೆ ಏಳಿಗೆಯನ್ನು ಕಾಣ್ತಾನೆ ಅಂತಕ್ಕಂಥದ್ದನ್ನು ನಾವು ಈಗ ತಿಳ್ಕೊಳ್ಳೋಣ.
ವಿದ್ಯಾರ್ಥಿಗಳೇ, ಈ ಗುಲಾಮನಾಗಿರ್ತಕ್ಕಂಥ ಕುತುಬುದ್ದೀನ್ ಐಬಕ್ಕು ಬಹಳಷ್ಟು ಏನಪ್ಪ ಅಂತಂದರೆ ಪರಿಶ್ರಮದಿಂದ ಉನ್ನತ ಹಂತವನ್ನು ಪಡಿತಾನೆ. ತನ್ನ ಸ್ವಂತ ಪ್ರತಿಭೆಯಿಂದ, ಆಮೇಲೆ ತನ್ನ ಪ್ರಭುವಿಗೆ ಸ್ವಾಮಿ ನಿಷ್ಠೆಯಿಂದ, ಜೊತೆಗೆ ಇವನ ಪರಿಶ್ರಮದ ಮತ್ತು ಚಾಣಾಕ್ಷತೆಯ ಕಾರ್ಯದಕ್ಷತೆಯಿಂದ ಕೂಡ ಏನಪ್ಪ ಅಂತಂದರೆ ಇವನು ಹಂತ ಹಂತವಾಗಿ ಜೀವನದಲ್ಲಿ ಒಂದೊಂದೇ ಒಂದು ಸ್ಥಾನವನ್ನು ಮೇಲೇರ್ತಾ ಹೋಗ್ತಾನೆ. ಹೇಗೆ ಅಂತಂದರೆ ಮೊಟ್ಟ ಮೊದಲಿಗೆ ಏನಪ್ಪ ಅಂತಂದರೆ ಅವನಿಗೆ ಮೊಹಮ್ಮದ್ ಘೋರಿ ಏನು ಮಾಡ್ತಾನೆ, ಸೈನ್ಯದ ಒಂದು ಭಾಗದ ನಾಯಕತ್ವವನ್ನು ವಹಿಸ್ತಾನೆ. ಆ ಒಂದು ಸೈನ್ಯದ ಭಾಗದ ನಾಯಕತ್ವವನ್ನು ವಹಿಸಿ ಅದರ ಮೇಲ್ವಿಚಾರಣೆಗೆ ಬಿಡ್ತಾನೆ. ಆಗ ಇವನು ಅದನ್ನು ಸಮರ್ಥವಾಗಿ ನಿಭಾಯಿಸ್ತಾನೆ. ಆವಾಗ ತನ್ನ ಸ್ವಾಮಿಯ ಅಥವಾ ತನ್ನ ಗುರುವಿನ ಅಥವಾ ತನ್ನ ಮಾಲೀಕನೇನಪ್ಪ ಅಂತಂದರೆ ಪ್ರೀತಿಯನ್ನು ಗಳಿಸ್ತಾನೆ. ಅನಂತರ ಮೊಹಮ್ಮದ್ ಘೋರಿ ಇವನ ಕಾರ್ಯವನ್ನು ಮೆಚ್ಚಿ ಇವನಿಗೇನು ಮಾಡ್ತಾನೆ, ಉನ್ನತ ಹುದ್ದೆ ಹುದ್ದೆಯನ್ನು ಕೊಡ್ತಾನೆ. ಅದೇ ಅಮೀರ್ I ಅಖರ್ ಅಂತಕ್ಕಂಥದ್ದು. ಒಂದು ಸಣ್ಣ ಸೈನ್ಯದ ನಾಯಕನಾಗಿರ್ತಕ್ಕಂಥವನಿಗೆ ಒಂದು ಅಮೀರ್ I ಅಖರ್ ಅಂತಕ್ಕಂಥ ಹುದ್ದೆಗೆ ಬಡ್ತಿ ನೀಡ್ತಾನೆ. ಅದೇ ಅಶ್ವಲಾಯಗಳ ಹುದ್ದೆ ಅಂದ್ರೇನು, ಕುದುರೆಗಳನ್ನು ಏನಪ್ಪ ಅಂದ್ರೆ ಹೊಂದಿರತಕ್ಕಂತಹ ಒಂದು ಅಶ್ವಲಾಯಗಳದು ಆ ಒಂದು ಇದಕ್ಕೆ ಇವನಿಗೆ ಬಡ್ತಿ ನೀಡಲಾಗುತ್ತೆ. ಜೊತೆಗೆ ಈ ಎರಡನೇ ಹುದ್ದೆಯನ್ನು ಮತ್ತೆ ಇನ್ನೂ ಉತ್ತಮವಾದ ಹುದ್ದೆಗೆ ಏನಪ್ಪ ಅಂದ್ರೆ ಬಡ್ತಿಯನ್ನು ಪಡಿತಾನೆ. ಆ ಹುದ್ದೆ ಏನಪ್ಪ ಅಂದ್ರೆ ಮುಂದೆ ಇವನಿಗೇನಾಗುತ್ತೆ, ರಾಜ್ಯಪಾಲ ನೇಮಕ ಮಾಡ್ತಕ್ಕಂಥದ್ದು ಆಗತ್ತೆ. ಹೇಗೆ ಅಂತಂದರೆ ಇವನು ಮೊಹಮ್ಮದ್ ಗೋರಿ ಭಾರತದಲ್ಲಿ ಏನಪ್ಪ ಅಂತಂದರೆ ದಂಡಯಾತ್ರೆಯನ್ನು ಮಾಡಿದಾಗ ಮೊದಲನೇ ತರೈನ್ ಯುದ್ಧದಲ್ಲಿ ಸೋಲ್ ಸೋತಿರ್ತಾನೆ ಹನ್ನೊಂದು ನೂರ ತೊಂಬತ್ತೊಂದರಲ್ಲಿ ಪೃಥ್ವಿರಾಜ್ ಚೌಹಾಣ್ನಿಂದ. ಆದರೆ ಅನಂತರ ಹನ್ನೊಂದು ನೂರ ತೊಂಬತ್ತೆರಡರಲ್ಲಿ ಎರಡನೇ ತರೈನ್ ಕದನದಲ್ಲಿ ಏನಪ್ಪ ಅಂತಂದರೆ ಪೃಥ್ವಿರಾಜ್ ಚೌಹಾಣನನ್ನು ಮೊಹಮ್ಮದ್ ಗೋರಿ ಸೋಲಿಸ್ತಾನೆ. ಆ ಒಂದು ಸೋಲಿಸೋ ಹಂತ ಇದರಲ್ಲಿ ಪೃಥ್ವಿರಾಜ್ ಚೌಹಾಣ್ನ ಸೋಲಿಸೋದ್ರಲ್ಲಿ ಮತ್ತು ಮೊಹಮ್ಮದ್ ಘೋರಿ ಗೆಲುವನ್ನು ಸಾಧಿಸೋದ್ರಲ್ಲಿ ಕುತುಬುದ್ದೀನ್ ಐಬಕ್ ಬಹಳಷ್ಟು ಏನಪ್ಪ ಅಂತಂದರೆ ಪ್ರಮುಖವಾದ ಪಾತ್ರವನ್ನು ವಹಿಸಿರ್ತಾನೆ. ಹಾಗೆ ಮೊಹಮ್ಮದ್ ಘೋರಿಯ ಭಾರತ ಮೇಲೆ ಇನ್ನಿತರ ದಾಳಿಗಳಲ್ಲಿಯೂ ಕೂಡ ಏನಪ್ಪ ಅಂತಂದರೆ ಅವನಿಗೆ ಸಹಾಯವನ್ನು ಮಾಡ್ತಾನೆ ಐಬಕ್. ಹಾಗಾಗಿ ಅಷ್ಟು ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ನಿರ್ವಹಿಸಿರ್ತಕ್ಕಂಥ ಐಬಕ್ಕು ಮೊಹಮ್ಮದ್ ಘೋರಿಗೆ ಏನಪ್ಪ ಅಂತಂದರೆ ಪ್ರೀತಿಗೆ ಪಾತ್ರನಾಗ್ತಾನೆ, ಅವನನ್ನು ಮೆಚ್ಚುಗೆಯನ್ನು ಗಳಿಸ್ತಾನೆ ಮೊಹಮ್ಮದ್ ಘೋರಿ ಮೆಚ್ಚುಗೆ. ಈ ರೀತಿಯಾಗಿ ಹಂತ ಹಂತವಾಗಿ ಒಂದೊಂದೇ ಸ್ಥಾನವನ್ನು ಅವನು ಉನ್ನತವನ್ನು ಗಳಿಸ್ತಾ ಇದ್ದಾನೆ, ಉನ್ನತಿಯನ್ನು ಗಳಿಸ್ತಾ ಇದ್ದಾನೆ ಅಂತ ನಾವು ತಿಳ್ಕೊಬಹುದು. ಕೊನೆಗೆ ಮೊಹಮ್ಮದ್ ಘೋರಿ ಭಾರತದಲ್ಲಿ ಜನಿಸಿರ್ತಕ್ಕಂತಹ ಎಲ್ಲ ಪ್ರದೇಶಗಳ ಆಡಳಿತವನ್ನು ಇವನಿಗೆ ವಹಿಸಿ, ಅಂದರೆ ಇವನನ್ನು ರಾಜ್ಯಪಾಲನಾಗಿ ಅಥವಾ ಪ್ರಾಂತ್ಯಾಧಿಕಾರಿಗೆ ನೇಮಕ ಮಾಡಿ ಅವನು ಘೋರ್ ಪ್ರಾಂತ್ಯಕ್ಕೆ ತನ್ನ ಸ್ವದೇಶಕ್ಕೆ ಹಿಂತಿರುಗ್ತಾನೆ.
ಆ ಜೊತೆಗೆ ಇವನನ್ನು ಮಲಿಕ್ ಅಂತಕ್ಕಂತಹ ಬಿರುದಿನಿಂದ ಕೂಡ ಏನಪ್ಪ ಅಂದ್ರೆ ಸನ್ಮಾನ ಮಾಡ್ತಾನೆ. ಈ ರೀತಿಯಾಗಿ ಕುತುಬುದ್ದೀನ್ ಐಬಕ್ ಏನು ಮಾಡ್ತಾನಪ್ಪ ಅಂತಂದರೆ ತಾ ಗುಲಾಮನಾಗಿದ್ದು ಬಡತನದಿಂದ ಬಂದು ಒಂದೊಂದೇ ಹಂತವನ್ನು ಉನ್ನತವಾದ ಗಳಿಸಿ ಭಾರತದಲ್ಲಿ ಮೊಹಮ್ಮದ್ ಗೋರಿ ಜಯಿಸಿರ್ತಕ್ಕಂತಹ ಪ್ರದೇಶಗಳನ್ನು ಆಡಳಿತ ನೋಡಿಕೊಳ್ಳಲು ಅವನಿಂದನೇ ಒಬ್ಬ ರಾಜ್ಯಪಾಲನಾಗಿ ನೇಮಕ ಹೊಂದಿರ್ತಾನೆ. ಜೊತೆಗೆ ಅವನಿಂದ ಮಲೀಕ್ ಅಂತಕ್ಕಂತಹ ಬಿರುದನ್ನು ಕೂಡ ಪಡಿತಾನೆ ಅಂತಕ್ಕಂಥದ್ದು ನಾವು ತಿಳ್ಕೊಬಹುದು. ವಿದ್ಯಾರ್ಥಿಗಳೇ, ಮೊಹಮ್ಮದ್ ಘೋರಿ ಕ್ರಿಶಕ ಹನ್ನೆರಡು ನೂರ ಆರರಲ್ಲಿ ಏನಪ್ಪ ಅಂದರೆ ಮರಣವನ್ನು ಹೊಂದ್ತಾನೆ. ಅವನಿಗೆ ಯಾವುದೇ ರೀತಿಯ ಪುತ್ರ ಸಂತಾನವಿರಲ್ಲ. ಆ ಕಾರಣದಿಂದ ಅವನು ಜಯಿಸಿರ್ತಕ್ಕಂತಹ ಹಲವಾರು ಪ್ರದೇಶಗಳ ಆಳ್ವಿಕೆ ಸಂಬಂಧಪಟ್ಟಂಗೆ ಒಂದು ಗೊಂದಲ ಉಂಟಾಗುತ್ತೆ. ಆ ಸಂದರ್ಭದಲ್ಲಿ ಭಾರತದಲ್ಲಿ ಮೊಹಮ್ಮದ್ ಘೋರಿ ಜಯಿಸಿರ್ತಕ್ಕಂಥ ಪ್ರದೇಶಗಳಿಗೆ ಒಬ್ಬ ಗುಲಾಮನನ್ನ, ತನ್ನ ನೆಚ್ಚಿನ ಗುಲಾಮನ ನೇಮಕ ಮಾಡಿದ್ದ. ಯಾರು? ಕುತುಬುದ್ದೀನ್ ಐಬಕ್. ಆವಾಗ ಮೊಹಮ್ಮದ್ ಘೋರಿ ತೀರ್ಕೊಂಡ ನಂತರ, ಮರಣ ಹೊಂದಿದ ನಂತರ ಕ್ರಿಶಕ ಹನ್ನೆರಡು ನೂರ ಆರರಿಂದ ಕುತುಬುದ್ದೀನ್ ಐಬಕ್ ಏನು ಮಾಡ್ತಾನೆ, ಭಾರತದಲ್ಲಿ ಸ್ವತಂತ್ರವಾಗಿ ಆಳ್ವಿಕೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಈ ರೀತಿಯಾಗಿ ಕುತುಬುದ್ದೀನ್ ಐಬಕ್ ಏನು ಮಾಡ್ತಾನೆ ಅಂತಂದರೆ ಕ್ರಿಶಕ ಹನ್ನೆರಡು ನೂರ ಆರು ಜೂನ್ ಇಪ್ಪತ್ನಾಲ್ಕರಂದು ಭಾರತದಲ್ಲಿ ಭಾರತದಲ್ಲಿ ಒಂದು ಸುಲ್ತಾನ್ನಾಗಿ ಏನಪ್ಪ ಅಂದರೆ ಪಟ್ಟಾಭಿಷೇಕವನ್ನು ಆಗುತ್ತೆ. ಅಲ್ಲಿಂದ ಇವ್ರದ್ದೇನಪ್ಪ ಅಂತಂದರೆ ಒಂದು ಆಳ್ವಿಕೆ ಪ್ರಾರಂಭ ಆಗುತ್ತೆ. ಕುತುಬುದ್ದೀನ್ ಐಬಕ್ ಒಂದು ಅವನ ಆಳ್ವಿಕೆ ವಂಶಕ್ಕೆ ಗುಲಾಮಿ ವಂಶದ ಆಳ್ವಿಕೆ ಅಂತ ಕರಿತೀವಿ. ಒಂದು ನೆನಪಿರಲಿ, ಯಾಕಿದು ಗುಲಾಮಿ ವಂಶದ ಆಳ್ವಿಕೆ ಕರಿತೀವಿ ಅಂತಂದರೆ ಕುತುಬುದ್ದೀನ್ ಐಬಕ್ ಈ ಒಂದು ವಂಶದ ಸ್ಥಾಪಕನಾಗಿರ್ತಕ್ಕಂಥ ಕುತುಬುದ್ದೀನ್ ಐಬಕ್ ಮೂಲತಃ ಗುಲಾಮನಾಗಿದ್ದ, ಹಾಗಾಗಿ ಗುಲಾಮಿ ವಂಶ. ಇನ್ನೂ ಎರಡು ಮೂರು ಕಾರಣ ಇದ್ದಾವೆ. ಈ ಗುಲಾಮಿ ವಂಶದ ಸುಲ್ತಾನರಲ್ಲಿ ಪ್ರಮುಖ ಸುಲ್ತಾನರು ಯಾರಂತ ನೋಡಿದ್ವಿ, ಕುತುಬುದ್ದೀನ್ ಐಬಕ್, ಇಲ್ತಮಶ್, ಬಲ್ಬನ್. ಈ ಮೂವರು ಕೂಡ ಗುಲಾಮಿ ವಂಶದ ಪ್ರಸಿದ್ಧ ಸುಲ್ತಾನರು. ಈ ಮೂವರು ಕೂಡ ಗುಲಾಮರಾಗಿದ್ದರು. ಹಾಗಾಗಿ ಈ ಒಂದು ಕ್ರಿಶಕ ಹನ್ನೆರಡು ನೂರ ಆರರಿಂದ ಹನ್ನೆರಡು ನೂರ ತೊಂಬತ್ತರವರೆಗೆ ಆಳ್ವಿಕೆ ಮಾಡಿರ್ತಕ್ಕಂತಹ ಈ ಒಂದು ವಂಶಕ್ಕೆ ಗುಲಾಮಿ ವಂಶ ಅಂತೇಳಿ ಕರಿತೀವಿ ಅಂತ ನಾವು ಅನ್ಕೋಬಹುದು. ಕುತುಬುದ್ದೀನ್ ಐಬಕ್ ಏನು ಗುಲಾಮಿ ವಂಶದ ಆಳ್ವಿಕೆಯ ಸ್ಥಾಪನೆಯ ಮೂಲಕ ಭಾರತದಲ್ಲಿ ದೆಹಲಿ ಸುಲ್ತಾನರ ಆಳ್ವಿಕೆಯನ್ನು ಪ್ರಾರಂಭ ಮಾಡ್ದ ಕ್ರಿಶಕ ಹನ್ನೆರಡು ನೂರ ಆರರಲ್ಲಿ. ಆದರೆ ಅವನು ಸುಲ್ತಾನ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳು ಉದ್ಭವ ಆಗುತ್ತೆ. ಆ ಸಮಸ್ಯೆಗಳನ್ನ ಏನಪ್ಪ ಅಂದ್ರೆ ನಾವು ಆಂತರಿಕ ಸಮಸ್ಯೆಗಳು, ಬಾಹ್ಯ ಸಮಸ್ಯೆಗಳು ಅಂತ ನೋಡ್ಕೋಬೋದು. ಈ ಬಾಹ್ಯ ಸಮಸ್ಯೆಗಳಂದರೆ ಪ್ರಮುಖವಾಗಿ ಮೊಹಮ್ಮದ್ ಇವನ ಒಬ್ಬ ಮಾಲೀಕನಾಗಿರ್ತಕ್ಕಂಥ ಮೊಹಮ್ಮದ್ ಗೋರಿ ಘೋರ್ ಪ್ರಾಂತ್ಯದ ಸುಲ್ತಾನ್ ಆಗಿದ್ದ. ಅವನು ಜಯಿಸಿರ್ತಕ್ಕಂಥ ಪ್ರದೇಶಗಳಿಗೆ ಒಬ್ಬ ಪ್ರಾಂತ್ಯಾಧಿಕಾರಿಯಾಗಿ ಅವರ ಗುಲಾಮರು ನೇಮಕ ಮಾಡಿದ್ದ. ಅವನು ಮಾಡಿದ ನಂತರ ಅವನ ಅನೇಕ ಗುಲಾಮರು ಹಲವಾರು ಪ್ರದೇಶಗಳಲ್ಲಿ ಸ್ವಾತಂತ್ರ್ಯವನ್ನು ಘೋಷಿಸ್ಕೋತಾರೆ. ಕಿರ್ಮಾನಿಯಲ್ಲಿ ನಾ ತಾಜುದ್ದೀನ್ ಯಾಲ್ಡೂಜ್, ಉಜ್ ಮತ್ತು ಮುಲ್ತಾನಲ್ಲಿನಪ್ಪ ನಾಸಿರುದ್ದೀನ್ ಕಬಾಚ ಇವ್ರು ಏನು ಮಾಡ್ತಾರೆ, ಭಾರತದಲ್ಲಿ ಈ ಮೊಹಮ್ಮದ್ ಘೋರಿಯ ಪ್ರದೇಶ, ಅವನು ಏನು ಪ್ರದೇಶದಲ್ಲಿ ಆಳ್ವಿಕೆ ಪ್ರದೇಶ, ಅವುಗಳು ತಮಗೆ ಸೇರಿದ್ವು ಅಂತಕ್ಕಂಥದ್ದೇನಪ್ಪ ಅಂತಂದರೆ ಹೇಳಿಕೆಯನ್ನು ಕೊಟ್ಟು ಭಾರತದ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಜೊತೆಗೆ ಮೊಹಮ್ಮದ್ ಘೋರಿಯು ಸೋಲಿಸಿರ್ತಕ್ಕಂಥ ಭಾರತದ ಹಿಂದೂ ರಾಜರು ಪುನಃ ತಾವು ಸ್ವಾತಂತ್ರ್ಯವನ್ನು ಪಡೆಯೋದಕ್ಕೆ ಮತ್ತೇನಪ್ಪ ಅಂತಂದರೆ ಸಿದ್ಧತೆಗಳನ್ನು ಮಾಡಿ ಹಲವಾರು ಕಡೆ ಏನಪ್ಪ ಅಂದ್ರೆ ದಂಗೆಗಳನ್ನು ಪ್ರಾರಂಭಿಸಿರ್ತಾರೆ. ಈ ರೀತಿಯಾಗಿ ಪ್ರಾರಂಭದಲ್ಲಿಯೇ ಕುತ್ಬುದ್ದೀನ್ ಐಬಕ್ ಏನಪ್ಪ ಅಂದರೆ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಕ್ಕಂತಹ ಸಂದರ್ಭ ಬರುತ್ತೆ. ಆದರೆ ಆ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿಕೊಂಡು ದೆಹಲಿಯ ಒಂದು ಸುಲ್ತಾನರ ಗುಲಾಮಿ ವಂಶದ ಆಳ್ವಿಕೆಯನ್ನು ಭದ್ರಪಡಿಸ್ತಕ್ಕಂತಹ ಕೆಲಸವನ್ನು ಕುತ್ಬುದ್ದೀನ್ ಐಬಕ್ ಮಾಡ್ತಾನೆ. ಹಾಗಾಗಿ ಅವನ ಸಾಧನೆಗಳನ್ನ ಏನಪ್ಪ ಅಂದ್ರೆ ನಾವು ನೋಡ್ತಾ ಹೋದಾಗ ಅವನ ಒಂದು ನಾಲ್ಕು ವರ್ಷದ ಆಳ್ವಿಕೆಯ ಕಾಲ, ನಾಲ್ಕು ವರ್ಷದ ಆಳ್ವಿಕೆ ನೆನಪಿರಲಿ ವಿದ್ಯಾರ್ಥಿಗಳೇ, ಕ್ರಿಶಕ ಹನ್ನೆರಡು ನೂರ ಆರರಿಂದ ಹನ್ನೆರಡು ನೂರ ಹತ್ತರವರೆಗೆ ಅವನು ಮಾಡಿರ್ತಕ್ಕಂಥ ಕಾಲಾವಧಿ. ಈ ನಾಲ್ಕು ವರ್ಷಗಳ ಆಡಳಿತದ ಕಾಲಾವಧಿಯಲ್ಲಿ ಯಾವ್ಯಾವ ರೀತಿಯ ಸಾಧನೆಗಳನ್ನು ಮಾಡ್ದ, ಸೈನಿಕ ಸಾಧನೆಗಳನ್ನು ಮಾಡ್ದ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅವನ ಕೊಡುಗೆಗಳೇನು, ಜೊತೆಗೆ ಯಾವ ರೀತಿ ಅವನು ಆ ಗುಲಾಮ ಅಂತಕ್ಕಂಥ ಒಂದು ಇದರಿಂದ ದಾಸ್ಯದಿಂದ ಹೇಗೆ ಮುಕ್ತಿ ಪಡೆದ ಅಂತಕ್ಕಂಥ ನಾವು ಇವಾಗ ನೋಡ್ಕೊಳ್ಳೋಣ. ಕುತ್ಬುದ್ದೀನ್ ಐಬಕನ ಸಾಧನೆಗಳಲ್ಲಿ ನಾವು ನೋಡ್ತಾ ಹೋದಾಗೆ ಅವನು ಈ ಗುಲಾಮ ಇದರಿಂದ ಮುಕ್ತಿಯನ್ನು ಹೊಂದಿದ್ದು, ಗುಲಾಮಗಿರಿಯಿಂದ ಮುಕ್ತಿ ಅಂತ ಹೇಳ್ಬೋದು ಅಥವಾ ದಾಸ್ಯ ವಿಮೋಚನಾ ಪತ್ರವನ್ನು ಪಡೆದಿದ್ದು ಅಂತಕ್ಕಂಥ ಹೇಳ್ಬೋದು. ಯಾರಿಂದ ಪಡಿತಾನೆ ಮತ್ತು ಎಷ್ಟರಲ್ಲಿ ಪಡಿತಾನೆ ಅಂತಕ್ಕಂಥದ್ದು ಮಹತ್ವ. ಮುಖ್ಯನಾಗಿ ಇವನೊಬ್ಬ ಗುಲಾಮನಾಗಿದ್ದು ಯಾರಿಂದ ವಿದ್ಯಾರ್ಥಿಗಳೇ? ಇವನ ಮಾಲೀಕನಾಗಿರ್ತಕ್ಕಂಥ ಮೊಹಮ್ಮದ್ ಘೋರಿಯಿಂದ. ಈ ಮೊಹಮ್ಮದ್ ಘೋರಿಯ ಗುಲಾಮನಾಗಿರ್ತಕ್ಕಂಥ ಕುತ್ಬುದ್ದೀನ್ ಐಬಕ್ ಅವನ ಮರಣದ ನಂತರ ಹೊಸ ತನ್ನ ಸ್ವತಂತ್ರ ಸಾಮ್ರಾಜ್ಯ ಸ್ಥಾಪನೆ ಮಾಡಿರ್ತಾನೆ. ಆದರೂ ಕೂಡ ಅವನು ಒಬ್ಬ ಗುಲಾಮನೇ ಆಗಿದ್ದ. ಹಾಗಾಗಿ ಗುಲಾಮಗಿರಿಯಿಂದ ಮುಕ್ತಿನ ಪಡೀತಾನೆ. ಯಾರಿಂದ ಅಂತಂದರೆ ಆ ಮೊಹಮ್ಮದ್ ಘೋರಿಯ ಉತ್ತರಾಧಿಕಾರಿಯಾಗಿ ಘೋರ್ ಪ್ರಾಂತದಲ್ಲಿ ಆಳ್ವಿಕೆಗೆ ಬಂದಿರತಕ್ಕಂಥ ಘಿಯಾಸುದ್ದೀನ್ನ ಒಂದು ಇವನಿಂದ. ಆ ಘಿಯಾಸುದ್ದೀನ್ ಏನು ಮಾಡ್ತಾನೆ ಇವನಿಗೆ ಕ್ರಿಶಕ ಹನ್ನೆರಡು ನೂರ ಎಂಟರಲ್ಲಿ ಏನಪ್ಪ ಅಂತಂದರೆ ಇವನನ್ನು ಗುಲಾಮಗಿರಿಯಿಂದ ಮುಕ್ತಿಯನ್ನು ಮಾಡ್ತಕ್ಕಂತಹ ಒಂದು ಬಿಡುಗಡೆ ಪ್ರಮಾಣ ಪತ್ರವನ್ನು ಕೊಡ್ತಾನೆ, ಬಿಡುಗಡೆ ಪತ್ರವನ್ನು. ಅದಕ್ಕೆ ದಾಸ್ಯ ವಿಮೋಚನಾ ಪತ್ರ ಅಂತ ಕೂಡ ನಾವು ಕರಿತೀವಿ. ಆ ರೀತಿಯಾಗಿ ಇವನನ್ನೇನಪ್ಪ ಅಂತಂದರೆ ಗುಲಾಮ್ ಅಂತಕ್ಕಂಥ ಒಂದರಿಂದ ಏನಪ್ಪ ಅಂದರೆ ಮುಕ್ತಿಯನ್ನು ದಯಪಾಲಿಸ್ತಕ್ಕಂಥ ಕೆಲಸವನ್ನು ಈ ಘೋರ್ನ ಮೊಹಮ್ಮದ್ ಘೋರ್ನ ಉತ್ತರಾಧಿಕಾರಿಯಾಗಿರ್ತಕ್ಕಂಥ ಗಿಯಾಸುದ್ದೀನ್ ಏನಪ್ಪ ಅಂದರೆ ಇವನಿಗೆ ಕೊಡ್ತಾನೆ. ಜೊತೆಗೆ ಇವನಿಗೆ ಸುಲ್ತಾನ್ ಅಂತಕ್ಕಂತಹ ಒಂದು ಬಿರುದನ್ನು ಕೂಡ ಏನಪ್ಪ ಅಂದರೆ ಅವನಿಗೆ ಪ್ರದಾನವನ್ನು ಮಾಡ್ತಾನೆ. ಈ ರೀತಿಯಾಗಿ ಕುತುಬುದ್ದೀನ್ ಐಬಕ್ಕು ಗುಲಾಮಗಿರಿಯಿಂದ ವಿಮುಕ್ತಿ ಪಡಿತಕ್ಕಂತಹ ದಾಸ್ಯ ವಿಮೋಚನಾ ಪತ್ರವನ್ನು ಕ್ರಿಶಕ ಹನ್ನೆರಡು ನೂರ ಎಂಟರಲ್ಲಿ ಪಡಿತಾನೆ. ಯಾರಿಂದ? ಗಿಯಾಸುದ್ದೀನ್ ಅಂತಕ್ಕಂತಹ ಮೊಹಮ್ಮದ್ ಗೋರ್ನ ಉತ್ತರಾಧಿಕಾರಿಯಿಂದ. ಜೊತೆಗೆ ಏನು ಪಡೆದ? ಸುಲ್ತಾನ್ ಅಂತಕ್ಕಂತಹ ಒಂದು ಬಿರುದನ್ನು ಕೂಡ ಏನಪ್ಪ ಅಂದರೆ ಅವನಿಂದ ಪಡಿತಾನೆ ಅಂತಕ್ಕಂಥ ಹೇಳ್ಬೋದು. ಜೊತೆಗೆ ಈ ಕುತುಬುದ್ದೀನ್ ಐಬಕನ ಪ್ರಾರಂಭಿಕ ಸಮಸ್ಯೆಗಳು ಹಲವಾರುಗಳಿದ್ವು ಅಂತಕ್ಕಂಥ ಹೇಳಿದ್ವಿ. ಆ ಅದರಲ್ಲಿ ತಾಜುದ್ದೀನ್ ಯಾಲ್ಡೂಸ್ ಮತ್ತು ನಾಸಿರುದ್ದೀನ್ ಕಬಾಚ ಅಂತಕ್ಕಂಥ ಜೊತೆಗೆ ಹಲವಾರು ಪ್ರತಿಸ್ಪರ್ಧಿ ನಾಯಕರು ಕೂಡ ಏನಪ್ಪ ಅಂದರೆ ಇವನ ಒಂದು ಆಳ್ವಿಕೆಯನ್ನು ಒಬ್ಬ ಗುಲಾಮನಾಗಿರ್ತಕ್ಕಂಥವನು ಭಾರತದಲ್ಲಿ ಒಂದು ಆಳ್ವಿಕೆಯನ್ನು ಪ್ರಾರಂಭ ಮಾಡಿರೋದನ್ನು ಹೊಟ್ಟೆ ಕಿಚ್ಚಿ ಪಡ್ತಾಯಿದ್ರು. ಆ ಕಾರಣದಿಂದ ತನ್ನ ಪ್ರತಿಸ್ಪರ್ಧಿ ನಾಯಕರನ್ನಪ್ಪ ಅಂತಂದರೆ ಅವ್ರ ಜೊತೆ ಒಳ್ಳೆಯ ಸಂಬಂಧ ಇಟ್ಕೊಳ್ಳೋ ಸಲುವಾಗಿ ಹಲವಾರು ನಾಯಕರ ಜೊತೆನಪ್ಪ ಅಂತಂದರೆ ಏನು ಮಾಡ್ತಾನೆ, ವೈವಾಹಿಕ ಸಂಬಂಧಗಳನ್ನು ಇಟ್ಕೊತಾನೆ. ಅಂದ್ರೇನು, ವಿವಾಹದ ಮೂಲಕ ಸಂಬಂಧಗಳನ್ನು ಇಟ್ಕೊಂಡು ಒಂದು ಸಾಮರಸ್ಯವನ್ನು ಇಟ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತಾನೆ. ಯಾರ್ಯಾರ ಜೊತೆ ವೈವಾಹಿಕ ಸಂಬಂಧ ಇಟ್ಕೋತಾನೆ ಅಂತಂದರೆ ಪ್ರಮುಖವಾಗಿ ಮೂರು ಜನ ನಾಯಕರು ಏನಪ್ಪ ಅಂದರೆ ಅವನು ವೈವಾಹಿಕ ಸಂಬಂಧವನ್ನು ಇಟ್ಕೋತಾನೆ. ಅದರಲ್ಲಿ ಪ್ರಮುಖವಾಗಿ ಕಿರ್ಮಾನ್ ಪ್ರಾಂತ್ಯದ ತಾಜುದ್ದೀನ್ ಯಾಲ್ಡೂಜ್. ನೆನಪಿರಲಿ ವಿದ್ಯಾರ್ಥಿಗಳ, ಕಿರ್ಮಾನ್ ಪ್ರಾಂತ್ಯದ ತಾಜುದ್ದೀನ್ ಯಾಲ್ಡೂಜ್ ಯಾರಂತಂದರೆ ಮೊಹಮ್ಮದ್ ಘೋರ್ ನೇಮಕ ಮಾಡಲ್ಪಟ್ಟ ಅವನೊಬ್ಬ ಗುಲಾಮ, ಕಿರ್ಮಾನ್ ಪ್ರಾಂತ್ಯದ ಒಬ್ಬ ರಾಜ್ಯಪಾಲ, ನೆನಪಿರಲಿ. ಇವನ ಮಗಳ ಜೊತೆನಪ್ಪ ಅಂದರೆ ಕುತುಬುದ್ದೀನ್ ಐಬಕ್ ಸ್ವತಃ ಏನು ಮಾಡ್ತಾನೆ, ವಿವಾಹವನ್ನಪ್ಪ ಅಂದರೆ ಆಗ್ತಾನೆ. ಈ ರೀತಿಯಾಗಿ ಇವನ ವಿರೋಧವನ್ನಪ್ಪ ಅಂದರೆ ತಡೆಯೋದಕ್ಕೆ ಪ್ರಯತ್ನ ಪಡ್ತಾನೆ. ಇವನೊಬ್ಬನೇ ಅಲ್ಲ, ಇನ್ನೊಬ್ಬ ಇದ್ದ ನಾಸಿರುದ್ದೀನ್ ಕಬಾಚ ಅಂತಕ್ಕಂಥ, ಇವನು ಮುಲ್ತಾನ್ ಮತ್ತು ಉಚ್ ಅಂತಕ್ಕಂಥ ಪ್ರಾಂತ್ಯದ ಪ್ರಾಂತ್ಯಾಧಿಕಾರಿಯಾಗಿದ್ದ. ಇವನು ಕೂಡ ಮೊಹಮ್ಮದ್ ಘೋರಿಯಿಂದ ನೇಮಕ ಮಾಡಲ್ಪಟ್ಟ ಅವನೊಬ್ಬ ಗುಲಾಮ. ಇವನು ಕೂಡ ಭಾರತದಲ್ಲಿ ದೆಹಲಿಯಲ್ಲಿ ಕುತುಬುದ್ದೀನ್ ಐಬಕನ ಪ್ರಭುತ್ವವನ್ನು ವಿರೋಧಿಸ್ತಿದ್ದ. ಇವನ ವಿರೋಧವನ್ನು ತಡೆದುಕೊಳ್ಳುವ ಸಲುವಾಗಿ, ಇವನ ಜೊತೆ ಒಳ್ಳೆಯ ಸಂಬಂಧವನ್ನು ಇಟ್ಕೊಳ್ಳೋ ಸಲುವಾಗಿ ತನ್ನ ತಂಗಿಯನ್ನು, ತನ್ನ ಸಹೋದರಿನಪ್ಪ ಅಂದರೆ ಈ ನಾಸಿರುದ್ದೀನ್ ಕಬಾಚನಿಗೆ ಕೊಟ್ಟು ವಿವಾಹವನ್ನು ಮಾಡ್ತಾನೆ. ಈ ರೀತಿಯಾಗಿ ಅವರಿಬ್ಬರ ಒಂದು ವಿರೋಧವನ್ನು ತಡೆದುಕೊಳ್ಳೋದಕ್ಕೆ ಪ್ರಯತ್ನವನ್ನು ಕುತುಬುದ್ದೀನ್ ಐಬಕ್ ಮಾಡ್ತಾನೆ. ಜೊತೆಗೆ ಮೂರನೇದಾಗಿ ತನ್ನ ಮಗಳನ್ನು ಇಲ್ತಮಶ್ ಅಂತಕ್ಕಂಥ ಒಬ್ಬ ಸಮರ್ಥ ತನ್ನ ಗುಲಾಮನಿಗೇನಪ್ಪ ಅಂದರೆ ಕೊಟ್ಟು ವಿವಾಹವನ್ನು ಮಾಡ್ತಾನೆ. ಈ ರೀತಿ ವೈವಾಹಿಕ ಸಂಬಂಧಗಳನ್ನು ಇಟ್ಟುಕೊಳ್ಳುವುದರ ಮೂಲಕ ಕುತುಬುದ್ದೀನ್ ಐಬಕ್ ಪ್ರತಿಸ್ಪರ್ಧಿ ನಾಯಕರು ತನಗೆ ವಿರೋಧ ಮಾಡುವುದನ್ನು ತಪ್ಪಿಸಿಕೊಳ್ಳತಕ್ಕಂತಹ ಕೆಲಸವನ್ನು, ಪ್ರಯತ್ನವನ್ನು ಮಾಡ್ತಾನೆ. ವಿರೋಧ ಮಾಡೋದೇ ವಿರೋಧವನ್ನು ಕಡಿಮೆ ಮಾಡುವಾಗೆ ಅಥವಾ ಅವರ ವಿರೋಧದಿಂದ ಮುಕ್ತಿಯನ್ನು ಪಡೆಯುವ ಸಲುವಾಗಿ ವೈವಾಹಿಕ ಸಂಬಂಧವನ್ನು ಇಟ್ಕೋತಾನೆ ಅಂತ ನಾವು ಹೇಳ್ಬೋದು. ಜೊತೆಗೆ ಕುತುಬುದ್ದೀನ್ ಐಬಕ್ ಯಾವ ರೀತಿ ಸೈನಿಕ ಸಾಧನೆಗಳನ್ನು ಮಾಡ್ದ ಅಂತಕ್ಕಂಥ ನೋಡೋದಾದರೆ, ನಾವೀಗಾಗಲೇ ನೋಡಿದ್ವಿ, ತನ್ನ ಮಾಲೀಕನಾಗಿರ್ತಕ್ಕಂತಹ ಮೊಹಮ್ಮದ್ ಘೋರಿಗೆ ಕ್ರಿಶಕ ಹನ್ನೊಂದು ನೂರ ತೊಂಬತ್ತೆರಡರ ಎರಡನೇ ತರೈನ್ ಕದನದಲ್ಲಿ ಏನಪ್ಪ ಅಂತಂದರೆ ಭಾಗವಹಿಸಿ ಪೃಥ್ವಿರಾಜ್ ಚೌಹಾಣನ ಸೋಲಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದ. ಜೊತೆಗೆ ಈ ಮೊಹಮ್ಮದ್ ಘೋರಿಯ ಭಾರತ ದಂಡಯಾತ್ರೆಯಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸಿದ್ದ ಅಂತಕ್ಕಂಥದ್ದು. ಇದು ಒಂದು ಪ್ರಮುಖವಾದ ಸೈನಿಕ ಸಾಧನೆ. ಎರಡನೇದಾಗಿ ಈ ಗುಜರಾತ್ನಲ್ಲಿ ಏನಪ್ಪ ಅಂದರೆ ಹನ್ನೊಂದು ನೂರ ತೊಂಬತ್ತರಲ್ಲಿ ಭೀಮದೇವನ ಮೇಲೆ ಏನಪ್ಪ ಅಂದ್ರೆ ದಂಡಯಾತ್ರೆಗೆ ಹೋಗ್ತಾನೆ. ಆ ಭೀಮದೇವನ ಏನಪ್ಪ ಅಂದರೆ ಸೋಲಿಸಿ ಅಲ್ಲಿರ್ತಕ್ಕಂಥ ಅನಿಲ್ವಾಡ ಏನಪ್ಪ ಅಂದ್ರೆ ರಾ ಒಂದು ರಾಜಧಾನಿ ಏನಪ್ಪ ಅಂದರೆ ಸಾಕಷ್ಟು ಏನಪ್ಪ ಅಂದ್ರೆ ಲೂಟಿ ಮಾಡಿ ಅಲ್ಲಿರ್ತಕ್ಕಂಥ ಸಂಪತ್ತನ್ನಪ್ಪ ಅಂದರೆ ಕೊಳ್ಳೆ ಹೊಡೆತಕ್ಕಂಥ ಕೆಲಸವನ್ನು ಕುತುಬುದ್ದೀನ್ ಐಬಕ್ ಮಾಡ್ತಾನೆ. ಜೊತೆಗೆ ಹನ್ನೊಂದು ನೂರ ತೊಂಬತ್ತೇಳರಲ್ಲಿ ಏನಪ್ಪ ಅಂತಂದರೆ ಇವನು ಬದೌನ್ ನಗರವನ್ನು ಕೂಡ ಏನಪ್ಪ ಅಂತಂದರೆ ವಶಪಡಿಸ್ಕೊತಾನೆ. ಆಮೇಲೆ ಹನ್ನೆರಡು ನೂರ ಎರಡರಲ್ಲಿ ಬುಂದೇಲ್ಖಂಡದ ಮೇಲೆ ಏನಪ್ಪ ಅಂತಂದರೆ ದಂಡಯಾತ್ರೆ ಮಾಡಿ ಅಲ್ಲಿರ್ತಕ್ಕಂಥ ಕಾಲಿಂಜರ್ ಕೋಟೆಯನ್ನು ಮುತ್ತಿ ಹಾಕಿ ಹಾಕಿ ಏನು ಮಾಡ್ತಾನೆ, ಅಪಾರವಾಗಿರ್ತಕ್ಕಂಥ ಸಂಪತ್ತನ್ನು ಲೂಟಿ ಮಾಡ್ತಾನೆ. ಈ ರೀತಿಯಾಗಿ ಅನೇಕ ಸೈನಿಕ ಸಾಧನೆಗಳನ್ನು ಮಾಡ್ತಕ್ಕಂತಹ ಕುತುಬುದ್ದೀನ್ ಐಬಕ್ ಮುಂದೇನಪ್ಪ ಅಂತಂದರೆ ಬಿಹಾರ್ ಮತ್ತು ಬಂಗಾಳ, ಈಗಿನ ಪಶ್ಚಿಮ ಬಂಗಾಳ ಅಂತ ಕರಿತೀವಿ, ಬಿಹಾರ್ ಮತ್ತು ಈ ಪಶ್ಚಿಮದಲ್ಲಿರ್ತಕ್ಕಂಥ ಬಂಗಾಳದಲ್ಲಿ ಏನಪ್ಪ ಅಂದರೆ ವಿಜಯವನ್ನು ಕೂಡ ಏನಪ್ಪ ಅಂದರೆ ಸಾಧಿಸ್ತಾನೆ. ಆ ಬಂಗಾಳದಲ್ಲಿ ಏನಪ್ಪ ಅಂದರೆ ಪ್ರಮುಖವಾಗಿ ಏನಪ್ಪ ಅಂತಂದರೆ ಇವನೊಬ್ಬ ಪ್ರಾಂತ್ಯಾಧಿಕಾರಿಯಾಗಿರ್ತಕ್ಕಂತಹ ಬಂಗಾಳ ಮತ್ತು ಬಿಹಾರದಲ್ಲಿ ನೋಡ್ತಾ ಇದ್ವಿ ನಾವು. ಬಿಹಾರ್ ಮತ್ತು ಬಂಗಾಳದಲ್ಲೂ ಕೂಡ ಏನಪ್ಪ ಅಂದರೆ ಇವನು ದಿಗ್ವಿಜಯಗಳನ್ನು ಸಾಧಿಸ್ತಾನೆ. ಯಾಕಂದರೆ ಬಂಗಾಳ ಮತ್ತು ಬಿಹಾರವು ಕೂಡ ಮೊಹಮ್ಮದ್ ಘೋರಿಯ ಒಂದು ದಾಳಿಗೆ ಒಳಗಾಗಿ ಆವಾಗ ಮೊಹಮ್ಮದ್ ಸಾರಿ ಮೊಹಮ್ಮದ್ ಘೋರಿಯ ಒಂದು ಪ್ರಭುತ್ವಕ್ಕೆ ಒಳಗಾಗಿದ್ವು. ಆದರೆ ಅಲ್ಲಿ ಯಾರಿಗೆ ನೇಮಕ ಮಾಡಿದ್ವ, ಇಖ್ತಿಯಾರುದ್ದೀನ್ ಖಿಲ್ಜಿ ಅಂತಕ್ಕಂಥ ಒಬ್ಬ ಪ್ರಾಂತೀಯ ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದ. ಆದರೆ ಆ ಇಖ್ತಿಯಾರುದ್ದೀನ್ ಮರಣದ ನಂತರ ಏನಾಗುತ್ತಪ್ಪ ಅಂತಂದರೆ ಬಂಗಾಳದಲ್ಲಿ ದಂಗೆಗಳು ಪ್ರಾರಂಭ ಆಗಿರ್ತವೆ. ಆ ದಂಗೆಗಳನ್ನೇನಪ್ಪ ಅಂತಂದರೆ ಪ್ರಾರಂಭ ಆದಾಗ ಅಲ್ಲಿರ್ತಕ್ಕಂಥ ಅಲಿ ಮರ್ದನ್ ಖಾನ್ ಅಂತಕ್ಕಂಥವನು ಸ್ವಾತಂತ್ರ್ಯವನ್ನು ಘೋಷಿಸ್ಕೊಂಡೇನಪ್ಪ ಅಂದ್ರೆ ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ. ಆಗ ದೆಹ ಅಲಿ ಮರ್ದನ್ಗೆ ಏನಪ್ಪ ಅಂತಂದರೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾಗ ಅಲ್ಲಿರ್ತಕ್ಕಂಥ ಒಬ್ಬ ಮೊಹಮ್ಮದ್ ಶಹರಾನ್ ಖಿಲ್ಜಿ ಅಂತಕ್ಕಂಥವನು ಆ ಅಲಿ ಮರ್ದನ್ನ ಸೋಲಿಸಿ ಏನಪ್ಪ ಅಂದರೆ ಅವನನ್ನು ಬಂಗಾಳದಿಂದ ಓಡಿಸಿರ್ತಾನೆ. ಆಗ ಅಲಿ ಮರ್ದನ್ ಖಾನ್ ಏನು ಮಾಡ್ತಾನೆ, ಈ ಕುತುಬುದ್ದೀನ್ ಐಬಕನ ಸಹಾಯವನ್ನು ಪಡೆಯುವ ಸಲುವಾಗಿ ಏನಪ್ಪ ಅಂತಂದರೆ ಸಹಾಯಹಸ್ತವನ್ನು ಯಾಚಿಸಿದಾಗ ಐಬಕ್ ಬಂಗಾಳಕ್ಕೆ ಹೋಗಿ ಆ ಶಹಾರನ್ ಖಿಲ್ಜಿಯನ್ನು ಸೋಲಿಸಿ ಏನಪ್ಪ ಅಂತಂದರೆ ಬಂಗಾಳವನ್ನು ಪುನಃ ಏನಪ್ಪ ಅಂದರೆ ಅಲಿ ಮರ್ದನ್ ಖಾನ್ಗೆ ಕೊಡಿಸೋದ್ರಲ್ಲಿ ಏನಪ್ಪ ಅಂದರೆ ಸಹಾಯವನ್ನು ಮಾಡ್ತಾನೆ. ಈ ರೀತಿಯಾಗಿ ಬಿಹಾರ್ ಮತ್ತು ಬಂಗಾಳದಲ್ಲಿ ಏನಪ್ಪ ಅಂದರೆ ಇವನು ಜಯವನ್ನು ಸಾಧಿಸ್ತಾನೆ. ಜೊತೆಗೆ ಇವನು ಮಾವನಾಗಿರ್ತಕ್ಕಂಥ ನೆನಪಿರಲಿ, ತಾಜುದ್ದೀನ್ ಯಾಲ್ಡೂಜ್ ಒಬ್ಬ ಪ್ರಬಲ ಪ್ರತಿಸ್ಪರ್ಧಿಯಾಗಿದ್ದ. ಈ ತಾಜುದ್ದೀನ್ ಯಾಲ್ಡೂಜ್ ಏನು ಮಾಡಿದ್ದ, ಕಿರ್ಮಾನ್ ಪ್ರಾಂತ್ಯದ ಪ್ರಾಂತ್ಯಾಧಿಕಾರಿಯಾಗಿದ್ದ. ಜೊತೆಗೆ ದೆಹಲಿಯಲ್ಲಿ ಏನಪ್ಪ ಅಂದ್ರೆ ತಾನು ಆಳ್ವಿಕೆಯನ್ನು ಸ್ಥಾಪನೆ ಮಾಡಬೇಕು, ದೆಹಲಿಯನ್ನು ಏನಪ್ಪ ಅಂದ್ರೆ ವಶಪಡಿಸ್ಕೋಬೇಕು ಅಂತಕ್ಕಂಥ ಆಸೆಯಿಂದ ಅದರ ಮೇಲೆ ಕೂಡ ಏನಪ್ಪ ಅಂದ್ರೆ ಇವನು ಕಣ್ಣಿಟ್ಟಿದ್ದ. ಹಾಗಾಗಿ ಈ ತಾಜುದ್ದೀನ್ ಯಾಲ್ಡೂಜನ್ ವಿರುದ್ಧ ಕೂಡ ಹೋರಾಡಿ ಅವನನ್ನೇನಪ್ಪ ಅಂದರೆ ಸೋಲಿಸ್ತಾನೆ ಕುತುಬುದ್ದೀನ್ ಐಬಕ್. ಈ ರೀತಿಯಾಗಿ ತನ್ನ ಎಲ್ಲ ಪ್ರತಿಸ್ಪರ್ಧಿಗಳನ್ನೇನಪ್ಪ ಅಂತಂದರೆ ಸದೆ ಬಡಿದು ಇವನೇನಪ್ಪ ಅಂತಂದರೆ ಕ್ರಿಶಕ ಹನ್ನೆರಡು ನೂರ ಆರರಿಂದ ಹನ್ನೆರಡು ನೂರ ಹತ್ತರವರೆಗೆ ಏನಪ್ಪ ಅಂದರೆ ನಾಲ್ಕು ವರ್ಷಗಳ ಕಾಲ ಯಶಸ್ವಿ ಆಳ್ವಿಕೆಯನ್ನು ಮಾಡ್ತಾನೆ. ಇವನ ಆಳ್ವಿಕೆ ಪ್ರದೇಶವನ್ನು ನೋಡಬೇಕಾದಾಗೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಪ್ರಮುಖವಾಗಿ ಪ್ರಥಮ ಮ್ಯಾಪ್ ಇದರಲ್ಲಿ ಭೂಪಟದಲ್ಲಿ ಇಲ್ಲಿಂದ ಇವರಿಗೆ ಈ ಪ್ರಮುಖ ಪ್ರಾಂತ್ಯದಲ್ಲಿ ಏನಪ್ಪ ಅಂದರೆ ಉತ್ತರ ಭಾರತದಲ್ಲಿ ಅವನು ಕುತುಬುದ್ದೀನ್ ಐಬಕ್ ಆಳ್ವಿಕೆಯನ್ನು ಮಾಡ್ತಾನೆ ಅಂತಕ್ಕಂಥ ಹೇಳ್ಬೋದು. ಎಷ್ಟು ವರ್ಷಗಳ ಆಳ್ವಿಕೆ ಮಾಡ್ದ ನೆನಪಿರಲಿ ವಿದ್ಯಾರ್ಥಿಗಳೇ, ಕ್ರಿಶಕ ಹನ್ನೆರಡು ನೂರ ಆರರಿಂದ ಕ್ರಿಶಕ ಹನ್ನೆರಡು ನೂರ ಹತ್ತರವರೆಗೆ ನಾಲ್ಕು ವರ್ಷಗಳ ಕಾಲ ಆಳ್ವಿಕೆ ಮಾಡ್ದ. ಇವನು ಸೈನಿಕ ಸಾಧನೆಗಳನ್ನು ನೋಡಿದ ನಂತರ ಅವನು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅಥವಾ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ನೀಡಿರ್ತಕ್ಕಂಥ ಕೊಡುಗೆಗಳನ್ನು ಗಮನಿಸಿದಾಗ ಇವನು ಹಲವು ಕಟ್ಟಡಗಳನ್ನು ನಿರ್ಮಿಸ್ತಾನೆ. ಅದರಲ್ಲೂ ಮುಖ್ಯವಾಗಿ ದೆಹಲಿಯಲ್ಲಿರ್ತಕ್ಕಂಥ ಕುವತ್ ಉಲ್ ಇಸ್ಲಾಂ ಅಂತಕ್ಕಂತಹ ಒಂದು ಮಸೀದಿ. ಆ ಮಸೀದಿ ಈ ರೀತಿ ನೋಡಿ ವಿದ್ಯಾರ್ಥಿಗಳ ಚಿತ್ರ, ಮಸೀದಿಯ ಈಗಿನ ಒಂದು ಚಿತ್ರ. ಜೊತೆಗೆ ಇದು ಕುವತ್ ಉಲ್ ಇಸ್ಲಾಂ ಒಂದೇ ಅಲ್ಲ, ಆದಾದಿನ್ ಕಾ ಝೋಪ್ರಾ ಅಂತಕ್ಕಂಥ ಇನ್ನೊಂದು ಕೂಡ ಏನಪ್ಪ ಅಂದರೆ ಅವನು ಅಜ್ಮೀರದಲ್ಲಿ ಏನಪ್ಪ ಅಂತಂದರೆ ರಚಿಸ್ತಾನೆ, ಒಂದು ಕಟ್ಟಡವನ್ನು ರಚಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಒಂದು ಕುವತ್ ಉಲ್ ಇಸ್ಲಾಂ ಅಂತಕ್ಕಂತಹ ಮಸೀದಿ, ಇನ್ನೊಂದು ಆದಾದಿನ್ ಕಾ ಝೋಪ್ರಾ ಅಂತಕ್ಕಂಥ ಮಸೀದಿ. ಈ ಎರಡು ಅಲ್ಲದೆ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅಲ್ಲದೆ ಇವನೇನು ಮಾಡ್ತಾನೆ, ತನ್ನ ಆಸ್ಥಾನದಲ್ಲಿ ಅನೇಕ ಇತಿಹಾಸಕಾರರಿಗೆ ಅಥವಾ ವಿದ್ವಾಂಸಕಾರರಿಗೆ ಕೂಡ ಆಶ್ರಯವನ್ನು ಕೊಡ್ತಾನೆ. ಅದರಲ್ಲೂ ಪ್ರಮುಖವಾಗಿ ಹಸನ್ ನಿಜಾಮಿ ಅಂತಕ್ಕಂಥ ಪ್ರಸಿದ್ಧ ವಿದ್ವಾಂಸ, ಅವನನ್ನು ತನ್ನ ಆಸ್ಥಾನದಲ್ಲಿಟ್ಕೊಂಡು ಒಂದು ಐತಿಹಾಸಿಕ ಗ್ರಂಥವನ್ನು ರಚನೆ ಮಾಡೋದ್ರಿಂದ ಅಂದರೆ ಅವನಿಗೆ ಸಹಾಯವನ್ನು ಕೂಡ ಮಾಡ್ತಾನೆ. ಅವನಷ್ಟೇ ಅಲ್ಲ, ಹಸನ್ ನಿಜಾಮಿ ಅಷ್ಟೇ ಅಲ್ಲ, ಇನ್ನೂ ಅನೇಕ ವಿದ್ವಾಂಸರು ಕೂಡ ಇವನ ಆಸ್ಥಾನದಲ್ಲಿ ಇದ್ದರು. ಜೊತೆಗೆ ಕುತುಬ್ ಮಿನಾರ್, ವಿಶ್ವ ಪ್ರಸಿದ್ಧವಾಗಿರ್ತಕ್ಕಂಥ ಕುತುಬ್ ಮಿನಾರ್ ವಿದ್ಯಾರ್ಥಿಗಳು ನಿಮಗಾಗಲೇ ಗೊತ್ತಿದೆ. ಕುತುಬ್ ಮಿನಾರ್ ಯಾರು ಕಟ್ಟಿಸಿದ್ರು ಅಂದ್ರೆ ನಾವೇನು ಹೇಳ್ತೀವಿ, ಕುತುಬುದ್ದೀನ್ ಐಬಕ್ ಅಂತ ಹೇಳ್ತೀವಿ. ಕುತುಬುದ್ದೀನ್ ಐಬಕ್ನಿಂದ ಕಟ್ಟಿಸೋದಕ್ಕೆ ಪ್ರಾರಂಭ ಆಗುತ್ತೆ ಈ ಕುತುಬ್ ಮಿನಾರ್, ಇದರ ಚಿತ್ರ ನೋಡ್ತೇವೆ. ಆದರೆ ಇದನ್ನು ಪೂರ್ಣಗೊಳಿಸಿರ್ತಕ್ಕಂಥವ್ರು ಯಾರು ಅಂತಂದರೆ ಇಲ್ತಮಶ್. ನೆನಪಿಟ್ಕೊಳ್ಳಿ, ಪ್ರಾರಂಭ ಆಗಿದ್ದು ಕುತುಬುದ್ದೀನ್ ಐಬಕ್, ಕಟ್ಟಿದ್ದನ್ನು ಮುಗಿಸಿರೋರು ಇಲ್ತಮಶ್. ಯಾಕೆ ಕಟ್ಟಿಸಿದ್ರು ಅಂತಕ್ಕಂತಂದರೆ ಒಬ್ಬ ಸೂಫಿ ಸಂತ ಕುತುಬುದ್ದೀನ್ ಬಕ್ತಿಯಾರ್ ಖಿಲ್ಜಿ ಅಂತಕ್ಕಂಥ ಒಬ್ಬ ಸಂತನ ಗೌರವಾರ್ಥಕ್ಕಾಗಿ, ಕುತುಬುದ್ದೀನ್ ಐಬಕನ ಗೌರವಾರ್ಥ ಅಲ್ಲ, ಕುತುಬುದ್ದೀನ್ ಬಕ್ತಿಯಾರ್ ಖಿಲ್ಜಿ ಅಂತಕ್ಕಂಥ ಒಬ್ಬ ಸಂತನ ಏನಪ್ಪ ಅಂತಂದರೆ ಗೌರವಾರ್ಥಕ್ಕಾಗಿ ಏನಪ್ಪ ಅಂದರೆ ಇದನ್ನು ಕಟ್ಟಿಸಲಾಗುತ್ತೆ ವಿದ್ಯಾರ್ಥಿಗಳೇ.
ನಂತರ ಎಷ್ಟೆಲ್ಲ ಸಾಧನೆ ಮಾಡಿರ್ತಕ್ಕಂಥ ಕುತುಬುದ್ದೀನ್ ಐಬಕ್ ಕೊನೆಗೆ ಕ್ರಿಶಕ ಹನ್ನೆರಡು ನೂರ ಹತ್ತರಲ್ಲಿ ಏನಪ್ಪ ಅಂತಂದರೆ ಮರಣವನ್ನು ಹೊಂದ್ತಾನೆ. ಕುದುರೆಯ ಮೇಲೆ ಕೂತ್ಕೊಂಡು ಆಟ ಆಡ್ತಕ್ಕಂತಹ ಒಂದು ಪೋಲೋ ಅಥವಾ ಚೌಗನ್ ಅಂತಕ್ಕಂಥ ಆಟ ಆಡ್ತಾ ಇದ್ದಾಗ ಅದ್ರ ಮೇಲಿಂದ ಜಾರಿ ಬಿದ್ದು ತುಂಬ ತೀವ್ರ ಪೆಟ್ಟುಗೊಳಗಾಗ್ತದೆ, ಗಾಯಕ್ಕೊಳಗಾಗ್ತಾನೆ. ನಂತರ ಅವು ಗಾಯಗಳು ಗುಣಮುಖವಾಗದೆ ಕ್ರಿಶಕ ಹನ್ನೆರಡು ನೂರ ಹತ್ತರನ್ನಪ್ಪ ಅಂದರೆ ಅವನು ಸಾವನ್ನಪ್ತಾನೆ. ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ದಾರೆ, ಕುತುಬುದ್ದೀನ್ ಐಬಕ್ ಯಾವ ರೀತಿ ಮರಣವನ್ನು ಹೊಂದಿದ ಅಂತಕ್ಕಂಥದ್ದು. ಅಂದರೆ ಪೋಲೋ ಅಥವಾ ಚೌಗನ್ ಅಂತಕ್ಕಂತಹ ಆಟವನ್ನು ಆಡುವಾಗ ಕುದುರೆ ಮೇಲಿಂದ ಬಿದ್ದು ಅವನು ಸಾವನ್ನಪ್ಪಿದ ಅಂತಕ್ಕಂಥದ್ದು ನೆನಪಿರಲಿ ವಿದ್ಯಾರ್ಥಿಗಳು. ಇವನ ಸಮಾಧಿ ಏನಪ್ಪ ಅಂತಂದರೆ ಲಾಹೋರ್ನಲ್ಲಿ ಮಾಡಲಾಗಿದೆ. ಲಾಹೋರಲ್ಲಿ ಮಾಡಿರ್ತಕ್ಕಂಥ ಒಂದು ಸಮಾಧಿಯ ಒಂದು ಚಿತ್ರ ಇಲ್ಲಿದೆ ನೋಡಿ. ಒಂದು ಈ ಒಂದು ಇದರಲ್ಲಿ ಏನಪ್ಪ ಅಂದರೆ ಅವನ ಸಮಾಧಿ ಇದೆ ವಿದ್ಯಾರ್ಥಿಗಳೇ. ಈ ರೀತಿಯಾಗಿ ಕುತುಬುದ್ದೀನ್ ಐಬಕ್ ಏನಪ್ಪ ಅಂತಂದರೆ ಇಲ್ಲಿವರೆಗೆ ಏನಪ್ಪ ಅಂತ ನಾವು ಅವನ ಜೀವನ, ಅವನು ಹೊಂದಿರತಕ್ಕಂಥ ಏಳಿಗೆ ಜೊತೆಗೆ ಅವನು ಯಾವ ರೀತಿ ಸೈನಿಕ ಸಾಧನೆಗಳನ್ನು ಮಾಡ್ದ ಅಂತಕ್ಕಂಥ ಏನಪ್ಪ ಅಂದರೆ ವಿದ್ಯಾರ್ಥಿಗಳು ನಾವು ಅಧ್ಯಯನ ಮಾಡಿದ್ವಿ. ನಂತರ ಮುಂದಿನ ಅಧ್ಯಯನದಲ್ಲಿ ನಾವೇನಪ್ಪ ಅಂದರೆ ಇಲ್ತಮೈಷನ ಕುರಿತು ಏನಪ್ಪ ಅಂದರೆ ಅಧ್ಯಯನ ಮಾಡೋಣ. ಧನ್ಯವಾದಗಳು.